ಅವರು ಕರಿಯರ್ನಲ್ಲಿ ನಾನು ನೋಡಿರಂಗೆ ಅವರೊಬ್ಬರೇ ಸಿಂಗರು.
ಹ್ಮ್ ಹ್ಮ್
ಅದಾದಮೇಲೆ ನಮ್ಮ ರಾಜೇಶ್ ಕೃಷ್ಣನ್ ಒಂದು ಪಲ್ಲವಿ ಪೂರ್ತಿ ಹಾಡ್ತಾರೆ, ಎಲ್ಲೂ ಪಂಚಿರಲ್ಲ, ಎಲ್ಲೂ ಇರಲ್ಲ, ಒಂದೇ ಪರ್ಫಾರ್ಮೆನ್ಸು.
ಹ್ಮ್ ಹ್ಮ್ ಎಲ್ಲೂ ಇರೋದಿಲ್ಲ.
ಒಂದು ಏನೋ 9:30 10 ಗಂಟೆಗೆ ನನ್ನ ಹೋಟ್ಲ್ಗೆ ಹೋದರೆ ಕುಮಾರಸ್ವಾಮಿ ಸ್ವಾಮಿ ಅವರು ಬೆಳಗ್ಗೆನೆ ಬಂದ್ಬಿಟ್ಟಿರೋರು.
ಹ್ಮ್ ಹ್ಮ್
ಸೊ ಅವರು ಬಂದರೆ ಅವರು ಅವ್ರ ತಂದೆ ಅವಾಗ PM ಆಗಿದ್ದರು ದೇವೇಗೌಡರು.
ಹ್ಮ್ ಓಕೆ. ಹ್ಮ್
ಸೊ ಅವ್ರು Z category body guards ಇರೋರು. ನನಗೆ ಒಂದೊಂದ್ಸಲಿ ಒಳಗೆ ಬಿಡ್ತಾ ಇರಲಿಲ್ಲ.
ಹ್ಮ್ ಓ, ಯಾವ್ದಾರು ಹಂಗೆ ಎಕ್ಸ್ಪೀರಿಯನ್ಸ್ ಏನಾದರೂ ಆಗಿದೆಯಾ ಹೀಗೆ?
ಸರ್ ನಾನೇ ಈ ಸಿನಿಮಾಗೆ ಇಲ್ಲ, ಇನ್ನು ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರೂ ಬಿಡ್ತಾ ಇರಲಿಲ್ಲ ಒಳಗಡೆ.
ಹಾಂ ಹಾಂ ಹಾಂ
ನಾನೇ ಈ ಸಿನಿಮಾಗೆ ಸಂಗೀತ ನಿರ್ದೇಶಕ ಅಂತ ಹೇಳಿದಾಗ ಒಳಗೆ ಬಿಟ್ಟಿದ್ದರು. GK ಅವರಾಗಲಿ, ಹಂಸಲೇಖ ಸರ್ ಆಗಲಿ, RD Burman ಆಗಲಿ, ಎಲ್ಲ ಹಳೆಯ ಸಂಗೀತ ನಿರ್ದೇಶಕರು ನೋಡಿದ್ರೆ ಅವ್ರಿಗೆ ಹಾಡೋ ಶಕ್ತಿ ಇತ್ತು, ಕಂಪೋಸ್ ಮಾಡೋ ಶಕ್ತಿ ಇತ್ತು, ನುಡಿಸೋ ಶಕ್ತಿ ಇತ್ತು.
ಹ್ಮ್ Ilaiyaraaja sir. ಹ್ಮ್ ಹ್ಮ್ ಹ್ಮ್
ಪಾಪ ಮಧ್ಯಾಹ್ನ ಒಂದು ಅರ್ಧ ಗಂಟೆ ನಿದ್ರೆ ಮಾಡೋರು. ಅದು ಬಿಟ್ಟರೆ ಬರೀ ಸಂಗೀತ ಸಾಹಿತ್ಯ ಸಂಗೀತ ಸಾಹಿತ್ಯ ಹಿಂಗೆ ಕಳೆದ್ಬಿಟ್ಟವರು.
ಅಬ್ಬಾ. ಹ್ಮ್
ಸೊ ಎಲ್ಲ ಮುಗಿಸ್ಕೊಂಡು ರಾತ್ರಿ 11 ಗಂಟೆಗೆ ರೇಸ್ವ್ಯೂ ಹೋಟ್ಲಿಗೆ ಬಂದರು.
ಅಪ್ಪಾ. ಓಕೆ.
ಬಂದ್ಬಿಟ್ಟು ಅಲ್ಲಿ ರಾತ್ರಿ 3 ಗಂಟೆವರೆಗೂ ಆ ಥರ 3 ದಿವಸ ಮಾಡಿದ್ದಾರೆ. 3 ಗಂಟೆವರೆಗೂ ಕೂತ್ಕೊಂಡು ಸೂರ್ಯನ ತೆರಿಗೆ ಒಂದು ಮತ್ತು ಹೃದಯ ಹೃದಯ 2 ಹಾಡನ್ನ ಅದ್ಭುತವಾಗಿ ಬರ್ಕೊಟ್ರು.
ಹ್ಮ್ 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 ಹ್ಮ್
ಸೊ ಆಗ ಅದು ಹಾಡಬೇಕಾದ್ರೆ ಅಲ್ಲಿ ಅನುಪಲ್ಲವಿನೇ ಆಯಿತು, ನಾ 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 ಅಂತ ಇದು ಪಾಸ ನಿಸ ಚಿಕ್ನಿ, ಅದು ಪಾಸ ನಿಸ ನಿಸರಿ ಸ ನೀ ಪಾ, ಅದು ಚಿಕ್ನಿನೇ.
ಹಾಂ ಹ್ಮ್ ಹಾಂ ಹ್ಮ್ ಹ್ಮ್
ಅವ್ರು ಏನು ಮಾಡ್ತಾಯಿದ್ರು, ಪಾಸ ನಿಸ ನಿಸರಿ ಸ ನೀ ಪ ಅಂತ ದೊಡ್ಡ ನೀ ಹಾಡೋರು.
ಹ್ಮ್ ಹ್ಮ್ ಹ್ಮ್
ಸರಿ, ಪಲ್ಲವಿ 2-3 ಸಲ ಮಾನಿಟರ್ ಮಾಡ್ತಾ ಇದ್ದಾರೆ. ಮಾನಿಟರ್ ಮಾಡೋವಾಗ್ಲೂ ಇದನ್ನೇ ಹಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನನಗೆ ಹೆಂಗೆ ಹೇಳೋದು, ಹೆಂಗೆ ದೊಡ್ಡ ಸಿಂಗರ್ ನಾನು ಹೆಂಗೆ ಹೇಳೋದು ಅಂದ್ಬಿಟ್ಟು ಸುಮ್ಮನೆ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಟೇಕ್ ಮಾಡೋದ್ಮೇಲೆ ಒಂದೇ ಟೇಕು, ಸ್ಟೀಫನ್ ಓಕೆನಾ ಅಂತ ಕೇಳಿದ್ರು.
ಹ್ಮ್
ಆವಾಗ ದಿನೇಶ್ ಬಾಬು ಅವ್ರು ಪಕ್ಕದಲ್ಲೇ ಇದ್ದರು.
ಹ್ಮ್ ಹ್ಮ್
ಸ್ಟೀಫನ್ ಓಕೆ ತಾನೇ ಅಂತ ಕೇಳಿದ್ರು. ನಾನು ಹೇಳಿದೆ, ಇಲ್ಲ ಸರ್ ಒಂದು ತಪ್ಪಾಗಿದೆ, ಮತ್ತು ಹೇಳಿ ತಪ್ಪಾಗಿದ್ರೆ ಹೇಳಿ ಅಂತ ಹೇಳಿದ್ರು.
ಹಾಂ ಹ್ಮ್ ಹಾಂ
ನನಗೆ ಧೈರ್ಯ ಬರಲಿಲ್ಲ ಹೇಳೋದಕ್ಕೆ. ಆಗ ಇಲ್ಲ ಹಾಗೆಲ್ಲ ಇರಬೇಡಿ, ನೀವು ಹೇಳಿ ನಿಮ್ಮ ಕಂಪೋಸಿಷನ್ ಅಂತ ಹೇಳಿದ್ರು.
ಹ್ಮ್
ಸ್ಟೀಫನ್ ಎನಿ ಪ್ರಾಬ್ಲಮ್ ಅಂತ ಕೇಳಿದ್ರು.
ಹ್ಮ್
ಅವಾಗ ಹೇಳಿದೆ, ಇಲ್ಲ ಸರ್ ಅದು ಅನುಪಲ್ಲವಿಯಲ್ಲಿ ಚಿಕ್ನಿ ಇರೋದು, ನೀವು ದೊಡ್ಡ ಹಾಡ್ತಾ ಇದ್ದೀರಾ.
ಹ್ಮ್
ಹೌದಾ, ನಾನೇನು ಹಾಡ್ತಾ ಇದ್ದೀನಿ ಅಂತ ಕೇಳಿದ್ರು.
ಹ್ಮ್ ಹ್ಮ್
ಹಾಡು ತೋರಿಸಿ ಅಂದರು. ನಾನು ಹಾಡ್ದೆ ಪಾಸ ನಿ ಸ ನಿ ಸರಿ ಸ ನೀ ಪ ಅಂತ ಹೇಳಿದೆ.
ಹ್ಮ್
ನೀವು ಹೇಳ್ತಾರದು ಹೆಂಗೆ, ಅದನ್ನು ಹಾಡು ತೋರಿಸಿ ಅಂದರು.
ಹಾಂ ಹ್ಮ್
ಅದನ್ನು ಹೇಳಿದೆ, ಪಾಸ ನಿ ಸ ನಿ ಸರಿ ಸ ನೀ ಪ ಅಂತ ಹೇಳಿದೆ. ಚಿಕ್ನಿ ಬರಬೇಕಾಯ್ತು ಸರ್ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಆವಾಗ okay okay right, I will do it once more ಅಂತ ಹೇಳ್ಬಿಟ್ಟು ಒಂದೇ ಸಲ ಹಾಡ್ಬಿಟ್ರು ಪಲ್ಲವಿ.
ಹ್ಮ್ ಸರ್, ಈಗಿನ ನಮ್ಮ ಜನ್ರೇಷನ್ನವರಿಗೆ ಹಲವಾರು ಸೆಂಟರ್ಸ್ ಇದ್ದಾವೆ. ಎಜುಕೇಷನ್ ಸಿಸ್ಟಮಲ್ಲಾಗಿರ್ಬಹುದು, ಮ್ಯೂಸಿಕ್ ಸಿಸ್ಟಮಲ್ಲಾಗಿರ್ಬಹುದು, ಆ್ಯಕ್ಟಿಂಗ್ ಸಿಸ್ಟಮಲ್ಲಾಗಿರ್ಬೋದು, ಎಲ್ಲರೂ ಕೂಡ ಅದನ್ನದೇ ಸೆಂಟರ್ಸ್ಗಳಿದ್ದಾವೆ, ಕಲಿಯೋದಕ್ಕೆ ತುಂಬ ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ. ಆಗಿನ ಕಾಲಕ್ಕೆ ಬಂದರೆ ಏನೂ ಇರಲಿಲ್ಲ. ಆ್ಯಂಡ್ ಹೇಗೆ ನಾವು ಮಾಡಬೇಕು ಅಂತ ಹೇಳೋರು ಕೂಡ ತುಂಬ ಕಡಿಮೆ ಜನ ಇದ್ದರು. ಹೇಗೆ ಕಲಿಯೋದಕ್ಕೆ ಹೇಗೆ ಆಗ್ತಾ ಇತ್ತು ಏನು ಅಂತ?
ಇಲ್ಲ, ಆವಾಗ ನೋಡಿ ಈಗ ಒಳ್ಳೆ ಕ್ವಶನ್ ಇದು.
ಹ್ಮ್ ಹ್ಮ್
ಈಗ ಏನಾಗಿದೆ ಅಂದರೆ, ಯೂಟ್ಯೂಬ್ ಅನ್ನೋದೊಂದು, ಈ ನಾನು ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ಹೇಳ್ತಾ ಇರ್ತೇನೆ, ನೀವು ಗುರು ಪೂರ್ಣಿಮಾ ಎಲ್ಲ ಮಾಡಿದ್ರೆ ಇನ್ಮೇಲೆ ಯೂಟ್ಯೂಬ್ ಮಾಡಿ ಅಂತ.
ಹ್ಮ್. ಹೌದು, ನಿಜವಾಗ್ಲೂ.
ಯಾಕೆಂದರೆ ತುಂಬ ಯೂಟ್ಯೂಬ್ ನೋಡಿ ಕಲಿತಾರೆ, ಅದರೊಳಗೆ ಏನು ಕ್ಲಾರಿಟಿ ಇರಲ್ಲ.
ಹ್ಮ್. ಹ್ಮ್.
ಆಗಿನ ಕಾಲದಲ್ಲಿ ನಾವು ಕಲಿಬೇಕಾಗಿದ್ದ ಕಾಲದಲ್ಲಿ, ಅವ್ರ ಹಿಂದಿನ ಕಾಲದಲ್ಲೆಲ್ಲ ಗುರುಗಳ ಹತ್ರ ಹೋಗಿ ಕೂತ್ಕೊಂಡು ಗುರು ಮನೆಗೆ ಹೋಗಿ ವಿದ್ಯೆ ಕಲಿಬೇಕಾಗಿತ್ತು, ಆಯಿತಾ.
ಹ್ಮ್. ಹಾ. ಹ್ಮ್. ಹೌದು.
ಅವರು ಚೆನ್ನಾಗಿ ನಮಗೆ ಮೋಲ್ಡ್ ಮಾಡೋರು, ಕ್ಲೀನಾಗಿ ಶಾಸ್ತ್ರೋಕ್ತವಾಗಿ ಏನೆಲ್ಲಿದೆ ಎಲ್ಲ ತಿಳಿಸ್ಕೊಡೋರು.
ಹ್ಮ್. ಹ್ಮ್.
ಸೊ ನಾವು ಅದೆಲ್ಲ ಕಲ್ತ್ಕೊಂಡು ಬಂದು ಆಮೇಲೆ ಕೆಲವ್ರಿಗೆ ಶಕ್ತಿ ಹೆಂಗಿರೋದಂದರೆ ಒಳ್ಳೆ ಮ್ಯೂಸಿಷಿಯನ್ಸ್ ಆಗಿ ಒಳ್ಳೆ ಪ್ಲೇಯರ್ಸ್ಗಳಾಗೋರು, ಒಳ್ಳೆ ವೀಣಾ ಪ್ಲೇಯರು, ಒಳ್ಳೆ ಫ್ಲೂಟಿಸ್ಟು, ಒಳ್ಳೆ ತಬ್ಲಾ ಪ್ಲೇಯರು, ಒಳ್ಳೆ ಮೃದಂಗ ಪ್ಲೇಯರು, ಈ ಥರ ಆಗೋರು.
ಹ್ಮ್. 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 ಹ್ಮ್.
ಕೆಲವ್ರಿಗೆ ಏನಾಗೋದು, ಈ ಕಂಪೋಸಿಷನ್ ಕಡೆ ಇನ್ಕ್ಲಿನೇಷನ್ ಇರ್ತದೆ ಅವ್ರಿಗೆ.
ಹ್ಮ್. ಹೌದು.
ಅದನ್ನು ತುಂಬ ಹಂಗೆ ಅವರು ಮನೋಧರ್ಮ ಎಲ್ಲ ಅದು ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿ ಮನೋಧರ್ಮ ಒಳಗೆ ನಾವು ಗೊತ್ತಿಲ್ಲದಂಗೆ ಅದೇ ಬರುತ್ತೆ.
ಹ್ಮ್. ಹ್ಮ್.
ಸೊ ಅವರು ಕಂಪೋಸರ್ ಆಗಿಬಿಡ್ತಾರೆ. ಸೊ ಎರಡು ಡಿಸ್ಟಿಂಕ್ಟಿವ್ ಡೈರೆಕ್ಷನ್ಗೆ ಅವರು ಗುರುಗಳು ಆ ಥರ ಪ್ರಿಪೇರ್ ಮಾಡೋರು ಆಗಿನ ಕಾಲದಲ್ಲಿ.
ಹ್ಮ್. ಹ್ಮ್.
ಇವಾಗ ಎಷ್ಟೋ ಮ್ಯೂಸಿಷಿಯನ್ಸ್ ನೋಡಿ ಒಳ್ಳೆ ಸಿಂಗರ್ಗಳಾಗಿರ್ತಾರೆ, ಇಲ್ಲ ಒಳ್ಳೆ ಪ್ಲೇಯರ್ಸ್ಗಳಾಗಿರ್ತಾರೆ.
ಹ್ಮ್. ಹೌದು. ಹ್ಮ್. ಪ್ಲೇಯರ್ಸ್ ಆಗಿರ್ತಾರೆ.
ಕಂಪೋಸರ್ಸು ಒಳ್ಳೆ ಕಂಪೋಸರ್ಸ್, ಅವರು ಒಳ್ಳೆ ಪ್ಲೇಯರ್ಸ್ ಅಷ್ಟು ಚೆನ್ನಾಗಿ ನುಡ್ಸೋಕ್ಕೆ ಬರಲ್ಲ, ಅದೇ ಪ್ಲೇಯರ್ಸ್ಗೆ ಕಂಪೋಸರ್ ಥರ ಕಂಪೋಸ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಆಗಿನ ಪಾಠಕ್ರಮ ಎಲ್ಲ ಏನೇ ಆದರೂ ನಾವು ಗುರುಗಳ ಹತ್ರನೇ ಹೋಗಿ ಕಲಿಬೇಕಾಗಿತ್ತು.
ಹ್ಮ್.
ಇವಾಗ ಏನಾಗಿದೆ, ಯಂಗ್ಸ್ಟರ್ಸು ಎಲ್ಲ ಯೂಟ್ಯೂಬ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ.
ಹೌದು.
ಸೊ ಏನಾಗಿದೆ, ಅವ್ರಿಗೆ ಕ್ಲಾರಿಟಿ ಇಲ್ಲ, ಏನು ಹೆಂಗೆ ಮಾಡಬೇಕು ಏನು ಅಂತ ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆಲ್ಲ ಎಲ್ಲಿ ತೊಂದರೆ ಆಗುತ್ತೆ ಅಂದರೆ, ಯಾವುದನ್ನ ಒಂದು ಒಳ್ಳೆ ಸಂದರ್ಭದಲ್ಲಿ, ಒಳ್ಳೆ ರೆಕಾರ್ಡಿಂಗ್ ಟೈಮಲ್ಲಿ ಒಳ್ಳೆ ಮ್ಯೂಸಿಷಿಯನ್ ಜೊತೆ ಇಂಟ್ರ್ಯಾಕ್ಟ್ ಮಾಡೋ ಒಂದು ಸಂದರ್ಭ ಬರ್ತದೆ ನೋಡಿ, ಆವಾಗ ಅವ್ರಿಗೇನು ಗೊತ್ತಿಲ್ಲ ಅಂತ ಆವಾಗ ಅರ್ಥ ಆಗುತ್ತೆ.
ಹ್ಮ್. ಹ್ಮ್. ಹಾ, ಹೌದು. ಅವಾಗ್ಲೇ ಗೊತ್ತಾ ಅದಕ್ಕೆ ಬಹುಶಃ. ಹ್ಮ್.
ಅಲ್ಲಿವರೆಗೂ ಅವ್ರಿಗೆ ನಾವು ಎಲ್ಲ ಗೊತ್ತಿದೆ ಅಂತಲೇ, ಯಾಕಂದ್ರೆ they trust on technology.
ಹ್ಮ್. ಹೌದು.
ಒಂದು ಕಂಪ್ಯೂಟರ್ ಇಟ್ಕೊಂಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದು ಅಂದ್ಕೊಂಬಿಡ್ತಾರೆ.
ಹ್ಮ್. ಮಾಡ್ಬೋದು.
ಬಟ್ ಅದು ಕಂಪ್ಯೂಟರ್ಗಿಂತ ಮುಂಚಿತವಾಗಿ ಸಂಗೀತ ಚೆನ್ನಾಗಿ ಗೊತ್ತಿರಬೇಕು.
ಹ್ಮ್. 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 ಎಷ್ಟೇ ಟೆಕ್ನಾಲಜಿ ಅಡ್ವಾನ್ಸ್ಡ್ ಆದ್ರೂ ಕೂಡ ನಮ್ಮಲ್ಲಿರುವಂಥ ವಿದ್ಯೆನೇ ನಮ್ಮನ್ನ ಕೈ ಹಿಡಿಯೋದು ಅಂತ ಅಲ್ವಾ?
ಹೌದು ಹೌದು, ಖಂಡಿತವಾಗ್ಲು.
ಹ್ಮ್.
ಅದಕ್ಕೆ ನಮ್ಮ ಆಲ್ಫ್ರೆಡ್ ಹಿಚ್ಕಾಕ್ ಅವರು, one of the famous director, ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ನಾನೇನನ್ನ ಫಿಲ್ಮ್ ಕಾಲೇಜ್ ಮಾಡಿದ್ರೆ 3 ವರ್ಷ ಯಾವ ಸ್ಟೂಡೆಂಟ್ಸ್ಗೂ ಕ್ಯಾಮ್ರಾ ಮುಟ್ಟಕ್ಕೆ ಬಿಡಲ್ಲ ಅವ್ರಿಗೆ.
ಹಾ. ಹ್ಮ್. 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 ವಾವ್! ಏನಕ್ಕೆ ಹಂಗಂದ್ರು ಅವರು?
ಅಂದರೆ ಶಾರ್ಟ್ ಗ್ರಾಮರ್ಸ್ ಇದೆ ಒಂದು ಸಿನಿಮಾನಲ್ಲೇ, ಕತೆ ಬರೆಯೋದು, ಸೀನ್ಸ್ ಕ್ರಿಯೇಟ್ ಮಾಡೋದು, ಅದನ್ನು ಹೆಂಗೆ ಒಂದು ನಾವಲ್ನ ಹೆಂಗೆ ವಿಜುವಲೈಸ್ ಮಾಡೋದು, ಅದನ್ನಲ್ಲಿ ಫಸ್ಟು ಪರಿಣಿತರಾಗಬೇಕು.
ಹ್ಮ್, ಹ್ಮ್, ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್.
ಚೆನ್ನಾಗಿ ಒಳ್ಳೆ ಕಲ್ತ್ಕೊಂಡು ಚೆನ್ನಾಗಿ ಒಳ್ಳೆ ಮಾಸ್ಟರ್ಸ್ ಆಗಬೇಕು.
ಹ್ಮ್. ಹ್ಮ್.
ಅದಾದಮೇಲೆ ಲಾಸ್ಟ್ ನಾನು ಕ್ಯಾಮ್ರಾ ಕೊಡ್ತೀನಿ. ಅಲ್ಲಿವರೆಗೂ ಅವರು ಇದನ್ನು ಮಾಡಬೇಕು.
ಹ್ಮ್.
ಇದನ್ನು ಮಾಡಲಿಲ್ಲ ಅಂದರೆ ನಾನು ಅಲ್ಲಿ ಟಚ್ ಮಾಡೋಕ್ಕೆ ಬಿಡಲ್ಲ.
ಹ್ಮ್, ಹ್ಮ್, ಹ್ಮ್.
ಸೊ ನಾನು ಅಷ್ಟೇ ನನ್ನ ಮ್ಯೂಸಿಕ್ ಕಾಲೇಜಲ್ಲಿ ಏನು ಮಾಡಿದ್ದೀನಿ ಅಂದರೆ, ಫಸ್ಟು 2 ಇಯರ್ಸ್ ಅವ್ರಿಗೆ ಇದು ಕಂಪ್ಯೂಟ್ರ್ ಯಾವುದು ಮುಟ್ಸೋದೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಫಸ್ಟು ಮ್ಯೂಸಿಕ್ ಎಜುಕೇಷನ್ ಚೆನ್ನಾಗಿ ಆಗಬೇಕು, ನಂತರನೇ ಅವ್ರಿಗೆ ಟೆಕ್ನಾಲಜಿ ಕೊಡೋದು.
ಹ್ಮ್. ಹ್ಮ್. ಸರ್, ಎಷ್ಟೊತ್ತು ಆಗಿನ ಸಿಸ್ಟಮ್ ಬಗ್ಗೆ ಹೇಳ್ತಾ ಇದ್ರಿ. ನಾನು ಅವಾಗಿಂದ ಕೇಳ್ಪಟ್ಟಂಗೆ ನೀವು ಹಲವಾರು ಬಾರಿ ಅಂದರೆ ನಿಮ್ಮ ಜೀವನದುದ್ದಕ್ಕೂ ಕಲಿಕೆಯಲ್ಲೇ ನಿಮ್ಮನ್ನು ನೀವು ಮೀಸಲಿಟ್ಕೊಳ್ತಾ ಬಂದಿದ್ದೀರಿ. ನಿಮ್ಮ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಕಲಿಯೋದ್ರಲ್ಲಿ, ಈಗಿನ ಟೆಕ್ನಾಲಜಿ ನೀವೊಂದು ಕಲಿತಿದ್ದಂತಹ ರೀತಿ ಹೇಗಿತ್ತು ಅಂತ?
ಒಳ್ಳೆ ಕ್ವಶನ್ ನಮ್ಮ, ಇದಕ್ಕೆ ಆನ್ಸರ್ ಮಾಡಬೇಕು.
ಹ್ಮ್.
ನೋಡಿ, ನಮ್ಮ ಕಾಲದಲ್ಲೆಲ್ಲ ಈ ಟೆಕ್ನಾಲಜಿ ಇರಲಿಲ್ಲ.
ಹ್ಮ್. ಹ್ಮ್.
ಎರಡನೇದಾಗಿ ಯೂಟ್ಯೂಬ್ ಚಾನೆಲ್ಗಳು ಯಾವುದೂ ಇರಲಿಲ್ಲ.
ಹ್ಮ್.
ನಾವೆಲ್ಲ ಹೋಗಿ ಒಬ್ಬರು ಮೇಷ್ಟ್ರ ಹತ್ರ ಸಂಗೀತ ಕಲ್ತ್ವಿ.
ಹ್ಮ್. ಹ್ಮ್.
ಅದನ್ನು ಹಂಗೇ ನಾವು ಅಭ್ಯಾಸ ಮಾಡ್ಕೊಂಡು ಅಭ್ಯಾಸ ಮಾಡಿಕೊಂಡು ನಾವು ಒಳ್ಳೆ ಮ್ಯೂಸಿಷಿಯನ್ಗಳಾದ್ವಿ.
ಹ್ಮ್. ಹೌದು.
ಮ್ಯೂಸಿಷಿಯನ್ಗಳಾಗಿ ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ಗಳಾಗಿದ್ದು.
ಹ್ಮ್.
GK ಅವರಾಗಲಿ, ಹಂಸಲೇಖ ಸರ್ ಆಗಲಿ, RD Burman ಆಗಲಿ, ಎಲ್ಲ ಹಳೆಯ ಸಂಗೀತ ನಿರ್ದೇಶಕರು ನೋಡಿದ್ರೆ ಅವ್ರಿಗೆ ಹಾಡೋ ಶಕ್ತಿ ಇತ್ತು, ಕಂಪೋಸ್ ಮಾಡೋ ಶಕ್ತಿ ಇತ್ತು, ನುಡಿಸೋ ಶಕ್ತಿ ಇತ್ತು.
ಹ್ಮ್. Ilaiyaraaja sir. ಹ್ಮ್. ಹ್ಮ್. ಹ್ಮ್.
ಸೊ ಈಗ ಆ ಥರ ಕಮ್ಮಿ ಆಗ್ತಾಯಿದೆ. ಕಾರಣ ಏನಂದರೆ, ಈ ಎಲ್ಲರೂ ಒಂದು ಕಂಪ್ಯೂಟ್ರ್ ತೊಗೊಂಬಿಡ್ತಾರೆ.
ಹೌದು. ಹಾ.
ಕಂಪ್ಯೂಟ್ರ್ ತೊಗೊಂಬಿಟ್ಟು ಅದು ನೀವು ಒಂದೊಂದು ಬೆರಳಲ್ಲಿ ಒತ್ತಿ ಕೂಡ ನೀವು ಫೀಡ್ ಮಾಡಿಬಿಟ್ರೆ ಅದು ನಿಮ್ಮ ಟ್ಯೂನ್ ಥರ ಕೇಳುತ್ತೆ.
ಹ್ಮ್. ಹೌದು.
ಏನಂತ ಗೊತ್ತಾಗಲ್ಲ. ಅವ್ರು ಮಾಡಿದ್ದೆಲ್ಲ ಸರಿ ಅಂದ್ಕೊಂಬಿಡ್ತಾರೆ. ಅವರು ಯಾರನ್ನ ಒಳ್ಳೆ ಮ್ಯೂಸಿಷಿಯನ್ ಹತ್ರ ಇಂಟ್ರ್ಯಾಕ್ಟ್ ಮಾಡಿದಾಗಲೇ they will know that ನಮಗಿನ್ನೂ ಏನೂ ಗೊತ್ತಿಲ್ಲ, ಇನ್ನೂ ಏನೋ ಕಲಿಬೇಕು ಅನಿಸುತ್ತೆ.
ಹ್ಮ್. ಹೌದು.
ಆವಾಗ ಅವರು ಬರ್ತಾರೆ. ಇವಾಗ ನನ್ನ ಹತ್ರ ನನಗೆ ಆಗ್ತಾದೆ, ಸುಮಾರು ಜನ ಯಂಗ್ಸ್ಟರ್ಸು ಮ್ಯೂಸಿಕ್ ಡೈರೆಕ್ಷನ್ ಮಾಡೋಕೆ ಹೋದವರೆಲ್ಲ ಅವರು ಹೋಗ್ತಾರೆ.
ಹ್ಮ್. ಹಾ.
ಅಲ್ಲಿ ಇಂಟ್ರ್ಯಾಕ್ಷನ್ ಮಾಡುವಾಗ ಪ್ರಾಬ್ಲಮ್ ಆದಾಗ ಗೊತ್ತಾಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ಆ ಮ್ಯೂಸಿಕ್ ಲ್ಯಾಂಗ್ವೇಜ್ ಕಲಿಬೇಕು, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋಕ್ಕೆ ಸುಲಭ ಆಗುತ್ತೆ ಅಂತ ಬರ್ತಿದ್ದಾರೆ ಈಗ.
ಹ್ಮ್. ಹ್ಮ್. ಬಹುಶಃ ಒಂದ್ ಕಡೆ ಟೆಕ್ನಾಲಜಿ ನಮ್ಮನ್ನ ಬೆಳೆಸ್ತಾ ಬರ್ತಿದೆ, ಮತ್ತೊಂದ್ ಕಡೆ ಎಲ್ಲೋ ಒಂದ್ ಕಡೆ ತುಳಿತಾ ಬರ್ತಿದೆ ಅನ್ಸುತ್ತೆ ಅಲ್ಲ?
ಹೌದು, ಸ್ಕಿಲ್ಸ್ನ ತುಳಿತಾ ಬರ್ತಾಯಿದೆ.
ಹಾ.
Skills, we are losing the skills ಅಲ್ವಾ?
ಎಸ್ ಅಲ್ವಾ?
ಇವಾಗ ಉದಾಹರಣೆಗೆ ಇವ್ರ ಕ್ಯಾಮ್ರಾ ಅವರೆಲ್ಲ ಕೂತ್ಕೊಂಡೆಲ್ಲ ಸೆಟ್ ಮಾಡಿ ಆಪ್ರೇಟ್ ಮಾಡಬೇಕು.
ಹ್ಮ್. ಹ್ಮ್.
ಅದನ್ನು ಒಂದು ರೋಬೋಟಿಗೆ ಬಿಟ್ಬಿಟ್ರೆ ಅವ್ರ ಸ್ಕಿಲ್ ಹೊರ್ಟೋಗುತ್ತೆ. ಅವ್ರು ಸುಮ್ಮನೆ ಆನ್ ಮಾಡಿ ಅದನ್ನು ಮಾಡಂತ ಬಿಟ್ಬಿಟ್ಟ ಅಂದರೆ ಅದು ಮಾಡ್ತಾ ಹೋಗುತ್ತೆ.
ಹ್ಮ್. ಹಾ, ಹೋಗಬಹುದು ಅಷ್ಟೇ.
ಸೊ ಸ್ಕಿಲ್ ಸ್ಲೋವಾಗಿ ಸ್ಕಿಲ್ ಕಡಿಮೆ ಆಗ್ತಾ ಬರ್ತದೆ.
ಹ್ಮ್. ಕಿಲ್ ಮಾಡ್ತಾ ಹೋಗುತ್ತೆ.
ಹೌದು ಹೌದಾ, ಹೌದೌದು.
ಮುಂದೆ ಮುಂದೆ ಹೋಗ್ತಾ ಇನ್ನ ಯಾವ ಕಾಲಕ್ಕೆ ಬರುತ್ತೋ ಗೊತ್ತಿಲ್ಲ. ಸರ್, ಮೇಲೆ ಒಂದು ಕ್ವಶನ್ ನಾನು ನಿಮಗೆ ಕೇಳಲೇಬೇಕು, ಯಾವುದು ಅಂತಂದ್ರೆ ಪ್ರೇಮೋತ್ಸವ ಫಿಲ್ಮಿನ ಬಗ್ಗೆ ಸರ್.
ಓಕೆ,
ಆ ಫಿಲ್ಮಿನ ಬಗ್ಗೆ ಹೇಳೋದ್ರ ಜೊತೆಗೆ ಅದ್ರದ್ದೊಂದು ಸ್ಪೆಷಲ್ ಸಾಂಗ್ ಇದೆ, ನಾನು ಅದನ್ನು ಹೇಳಲೇಬೇಕು. ಹೇಳೋದಕ್ಕಂತ ಬರ್ದ್ಕೊ ಬಂದಿದ್ದೀನಿ ನಾನು ಇವತ್ತು ಆ್ಯಕ್ಚುಲಿ. ನೋಡಲ್ಲಿ ಈಗ ನವೋದಯ ಭಾವದ ಆಕಾಶದಿ, ಧನ್ಯತಾ ಗಂಗಾ ನದಿ ತುಂಬಿದೆ ಈ ನಯನದಲ್ಲಿ.
ನೋಡಿ ಎಂಥ ಅದ್ಭುತ ಸಾಲುಗಳು ಬರ್ದಾರೆ ಹಂಸಲೇಖ ಸರ್ ಅವರು.
ಎಂಥ ಸಾಂಗ್ ಸರ್ ಅದು. ಹೌದು. ಪ್ರತಿಯೊಂದು ಪದಗಳು ಪದಗಳು ಒಂಥರ ಮುತ್ತಿಟ್ಟಂಗೆ ಅಲ್ವಾ ಸರ್?
ಹೌದು,
ಹೆಂಗೆ ಅದನ್ನ ಕಂಪೋಸು ಅಥವಾ ಲಿರಿಕ್ ಬರ್ದಿದ್ದು?
ಅದು ನಾನು ಟ್ಯೂನ್ ಕಂಪೋಸ್ ಮಾಡಿಕೊಟ್ಟಿದ್ದವ್ರಿಗೆ ಆ ಡೈರೆಕ್ಟ್ರು ಸಿಚುವೇಶನ್ ಎಕ್ಸ್ಪ್ಲೈನ್ ಮಾಡಿದ್ರು.
ಹ್ಮ್. ಹ್ಮ್.
ಅದು ಯಾಕಂದರೆ ಮುಂದೆ ಅದು ಕ್ಲೈಮ್ಯಾಕ್ಸಲ್ಲಿ ಮತ್ತು ಫ್ಲ್ಯಾಶ್ ಬ್ಯಾಕ್ ಸಾಂಗ್ ಥರ ಬರುತ್ತೆ.
ಹ್ಮ್.
ಹಾಗಾಗಿ ಇಲ್ಲಿ ಏನನ್ನ ಸ್ಟ್ರಾಂಗಾಗಿ ಇರಲಿ ಅಂತ ಅಷ್ಟೇ ಹೇಳಿದ್ದು ಡೈರೆಕ್ಟ್ರು.
ಹ್ಮ್. ಹ್ಮ್.
ಬಟ್ ಹಂಸಲೇಖ ಸರು ಅವತ್ತು ರಾತ್ರಿ 11 ಗಂಟೆಗೆ ಬಂದು 3 ಗಂಟೆ ಬೆಳಗಿನ ಜಾವ ಅಲ್ಲಿವರೆಗೂ ಕೂತ್ಕೊಂಡು ಅದ್ಭುತವಾದ ಸಾಲುಗಳು ಬರೆದ್ರು.
ಹ್ಮ್. ಹ್ಮ್. ಹ್ಮ್.
ಬರೆದು ಅವ್ರಿಗೇನೋ ಸಮಾಧಾನ ಆಗಲಿಲ್ಲ ಅಂತ ಕಾಣುತ್ತೆ. ಆ ಥರ 3 ದಿವಸ ಮಾಡಿದ್ರು.
ಹ್ಮ್. 3 ದಿನ ಕಂಟಿನ್ಯೂಯಸ್ ಆಗಿ.
3 ದಿವಸ ಮಾಡಿದ್ರು ಅಂದರೆ 2 ಸಾಂಗಿಗೆ, ಒಂದು ಸೂರ್ಯನ ತೇರಿಗೆ ಮತ್ತು 2 ಸಾಂಗ್ಗೆ.
ಹಾ. ಹೌದು.
ಆಮೇಲೆ ಸ್ಟುಡಿಯೋಗೆ ಬಂದರು. ಸ್ಟುಡಿಯೋಗೆ ಬಂದು ಕೂಡ ಅಲ್ಲಿ SP sir ಬಂದ್ಬಿಟ್ಟಿದ್ರು. ಬಂದ್ಬಿಟ್ಟಿದ್ದಾಗ ಸ್ಟೀಫನ್ ನಿನ್ನ ಪಲ್ಲವಿ ಮಾತ್ರ ಕೊಡು, ನಾನು ಆಮೇಲೆ ಚರಣ ನನಗೆ ಯಾಕೋ ಸಮಾಧಾನ ಇಲ್ಲ ಅಂದ್ಬಿಟ್ಟು ಅವರು ಪ್ರಸಾದ್ ಸ್ಟುಡಿಯೋಲ್ಲಿ ವೋಕಲ್ ಬೂತ್ ಇದೆ, ಅಲ್ಲಿ ಕೂತ್ಕೊಂಡು ಅವರು ಜನರಲಾಗಿ ಅಲ್ಲೇ ಕೂತ್ಕೊಳ್ಳೋದವರು, ಅಲ್ಲಿ ನಾನು ಬರೆದು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಕೈಗೆ ಪಲ್ಲವಿ ಕೊಟ್ಟರು. ನಾನು ಪಲ್ಲವಿ ತೊಗೊಂಡೋಗಿ SP sir ಕೊಟ್ಟೆ. ಓ, ಬರೀ ಪಲ್ಲವಿ ಒಂದಿದೆಯಾ, ಚರಣ ರೆಡಿ ಆಗ್ತಾ ಇದೆಯಾ, ಬಿಸಿ ಬಿಸಿ ದೋಸೆ ಬರಲಿ ಅಂದ್ಬಿಟ್ಟು ಪಲ್ಲವಿ ಬರ್ಕೊಂಡು ಅವರು ಜನರಲಾಗಿ ಏನು ಅವಾಗೆಲ್ಲ ವಾಕ್ಮ್ಯಾನ್ ಇತ್ತು, ಸಣ್ಣ ಟೇಪ್ ರಿಕಾರ್ಡ್ರು, ಕನ್ಸೋಲಲ್ಲಿ ಬಂದು ಕೂತ್ಕೊಂಡು ಆ ಸಾಂಗ್ ಪೂರ್ತಿ ರೆಕಾರ್ಡ್ ಮಾಡಿಕೊಂಡು ಅವರು ಬೂತ್ಗೆ ಹೋಗಿ ಪ್ರಾಕ್ಟೀಸ್ ಮಾಡ್ಕೋತಾರೆ. ಈ ಹಾರ್ಡ್ಲಿ ಟೇಕ್ಸ್ 10 to 15 minutes ಅಷ್ಟೇ. ಸೊ ಅಷ್ಟರೊಳಗೆ ಬೇರೆ ಚರಣಗಳು ಕಳಿಸ್ಬಿಟ್ರು. ನಮಗೂ ಒಂದು ಕ್ಯೂರಿಯಾಸಿಟಿ, ನಾವು ಪೇಪರ್ ತೊಗೊಂಡೋಗಿ ಕೊಟ್ಟರು ಅವ್ರು ಹಂಸಲೇಖ ಅವ್ರ ಅಸಿಸ್ಟೆಂಟು, ನಮಗೂ ಗೊತ್ತಿಲ್ಲ ಏನು ಯಾವ ಥರ ಶಬ್ದಗಳು ಹಾಕಿದ್ದಾರೆ ಅಂತ. ಆಮೇಲೆ ಅವ್ರು ಹಾಡಿದ ಮೇಲೆ ಗೊತ್ತಾಗಿದ್ದು ಅಷ್ಟು ಪವರ್ಫುಲ್ ವರ್ಡ್ಸ್ ಹಾಕಿದ್ದಾರೆ ಅಂತ. ಸೊ ಅದು ಆ ಸಿನಿಮಾಗೆ, ಆ ಸಾಂಗ್ ಸಿಚುವೇಶನ್ಗೆ ತುಂಬ ಆ್ಯಪ್ಟ್ ಆಗಿತ್ತು ಅದು.
ಹೌದು, ಆ ಪದಗಳು ಸರ್ ಎಲ್ಲಿಂದ ಅಂತಹ ಕನ್ನಡ ಪದಗಳನ್ನ ಅದೆಲ್ಲೆಲ್ಲಿಂದ ಹೆಕ್ತಂದ್ರು ಅಂತ ಗೊತ್ತಿಲ್ಲ. ತುಂಬಾ ಅದ್ಭುತವಾಗಿ ಮೂಡುವಂತಹ ಹಾಡು, ಅದರ ಜೊತೆಗೆ ಆ ಫಿಲ್ಮ್ ಕೂಡ ಹೌದು, ತುಂಬಾ ಅದ್ಭುತವಾಗಿ ಮೂಡು ಬಂದಿದೆ. ಆ ವಿಷ್ಣು ಸರ್ ಅದರಲ್ಲೂ ಒಂಥರ ಬೂಸ್ಟಿಂಗ್ ಅಪ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ ಸಾಂಗ್ ಅಲ್ಲಿ ನಿಮ್ ಕಂಪೋಸ್ ಸರ್, ಟ್ಯೂನ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಆ ಪದಗಳಿಗೆ ಆ ಟ್ಯೂನ್ಗಳು ಒಂಥರ ಈಡ್ಜೋಡಿ ಅಂತಾರಲ್ಲ, ಆ ಥರ ಆ ಟ್ಯೂನ್ಗಳು ಬಹುಶಃ ಮೂಡ್ ಬಂದಿದೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಅದರಲ್ಲೊಂದು ನಿಮ್ದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಕೇಳ್ಪಟ್ಟೆ, ಏನದು ಸರ್ ಮೆಮೊರಬಲ್ ಎಕ್ಸ್ಪೀರಿಯನ್ಸ್ ಏನು ಅಂತ?
ಅದು ಸೂರ್ಯನ ತೆರಿಗೆ ಆ ಸಾಂಗ್ ಹಾಡಿಸ್ಬೇಕಾದ್ರೆ ಒಂದು ಟಫ್ ಸಿಚುವೇಶನ್ ಕ್ರಿಯೇಟ್ ಆಯಿತು. ಅವರು ಪಲ್ಲವಿ ಹಾಡಿದ್ರು, ಒಂದೆರಡು ಸಲ ಎರಡು ಮೂರು ಸಲ ಮಾನಿಟರ್ ಮಾಡ್ಕೋತಾರೆ SP sir ಅವ್ರು ಯಾವಾಗಲೂ ಹಾಗೇನೆ. 2-3 ಮಾನಿಟರ್ ಆದಮೇಲೆ ಅವರೇ ಹೇಳ್ತಾರೆ ಇವಾಗ ಟೇಕ್ ಮಾಡೋಣ ಅಂತ ಹೇಳ್ತಾರೆ. ಆಮೇಲೆ ಎಲ್ಲೂ ಪಂಚ್ ಮಾಡಲ್ಲ ಅವರು. ಅವರು ಕರಿಯರ್ನಲ್ಲಿ ನಾನು ನೋಡಿರಂಗೆ ಅವರೊಬ್ಬರೇ ಸಿಂಗರು. ಅದಾದಮೇಲೆ ನಮ್ಮ ರಾಜೇಶ್ ಕೃಷ್ಣನ್ ಒಂದು ಪಲ್ಲವಿ ಪೂರ್ತಿ ಹಾಡ್ತಾರೆ, ಎಲ್ಲೂ ಪಂಚ್ ಇರಲ್ಲ, ಎಲ್ಲೂ ಇರಲ್ಲ, ಒಂದೇ ಪರ್ಫಾರ್ಮೆನ್ಸು, ಒಂದು ಪೂರ್ತಿ ಒಂದು ಪಲ್ಲವಿ ಹಾಡ್ಬಿಡ್ತಾರೆ. ಅದಾದ ನಂತರ ಚರಣನೂ ಹಾಗೆ ಪೂರ್ತಿ ಹಾಡಿ ಅದು ತುಂಡು ಪಲ್ಲವಿ ಕೂಡ, ಅದು ಚರಣ ಆದ್ಮೇಲೆ ಪಲ್ಲವಿ ಬರುತ್ತೆ, ತುಂಡು ಪಲ್ಲವಿ ಅಂತ ಹೇಳ್ತೀವಿ, ಅದನ್ನು ಹಾಡ್ತಾರೆ. ಇಷ್ಟು ಒಂದು ಪರ್ಫಾರ್ಮೆನ್ಸಲ್ಲಿ ಹಾಡ್ಬಿಡ್ತಾರೆ. ಆ ಥರ ಪೊಟೆನ್ಷಿಯಲ್ ಇರೋಂಥ ಸಿಂಗರ್ ಅವರು.
ಎಲ್ಲೂ ಕಟ್ ಮಾಡೋದಿಲ್ವ ಸರ್?
ಎಲ್ಲೂ ಕಟ್ ಮಾಡಲ್ಲ. ಸೊ ಹಾಗಾಗಿ ನಮ್ಮ ರಾಜೇಶ್ ಕೃಷ್ಣ, ನಾನು SP ನೋಡಾದ್ಮೇಲೆ ನಮ್ಮ ರಾಜೇಶ್ ಕೃಷ್ಣ ಅದೇ ಫಾರ್ಮೆಟಲ್ಲಿ ಹಾಡ್ತಾರೆ. ಸೊ ಆಗ ಅದು ಹಾಡಬೇಕಾದ್ರೆ ಅಲ್ಲಿ ಅನುಪಲ್ಲವಿನೇ ಆಯಿತು, ನಾ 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 ಅಂತ ಇದು ಪಾಸ ನಿಸ ಚಿಕ್ನಿ, ಅದು ಪಾಸ ನಿಸ ನಿಸರಿ ಸ ನೀ ಪಾ, ಅದು ಚಿಕ್ನಿನೇ. ಅವರು ಏನು ಮಾಡ್ತಾಯಿದ್ರು, ಪಾಸ ನಿಸ ನಿಸರಿ ಸ ನೀ ಪ ಅಂತ ದೊಡ್ಡ ನೀ ಹಾಡೋರು. ಸರಿ, ಪಲ್ಲವಿ 2-3 ಸಲ ಮಾನಿಟರ್ ಮಾಡ್ತಾ ಇದ್ದಾರೆ, ಮಾನಿಟರ್ ಮಾಡೋವಾಗ್ಲೂ ಇದನ್ನೇ ಹಾಡ್ತಾ ಇದ್ದಾರೆ.
ಆಮೇಲೆ ನನಗೆ ಹೆಂಗೆ ಹೇಳೋದು, ಹೆಂಗೆ ದೊಡ್ಡ ಸಿಂಗರ್ ನಾನು ಹೆಂಗೆ ಹೇಳೋದು ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಆಮೇಲೆ ಈಗ ಟೇಕ್ ಹೋಗೋಣ ಅಂತ ಹೇಳಿದ್ರು. ಟೇಕ್ ಮಾಡಿದ್ವಿ ಪಲ್ಲವಿ. ಟೇಕ್ ಮಾಡಿದ್ಮೇಲೆ ಒಂದೇ ಟೇಕು. ಸ್ಟೀಫನ್ ಓಕೆನಾ ಅಂತ ಕೇಳಿದ್ರು. ಆವಾಗ ದಿನೇಶ್ ಬಾಬು ಅವ್ರ ಪಕ್ಕದಲ್ಲೇ ಇದ್ದರು. ಸ್ಟೀಫನ್ ಓಕೆ ತಾನೆ ಅಂತ ಕೇಳಿದ್ರು. ನಾನು ಹೇಳಿದೆ, ಇಲ್ಲ ಸರ್ ಒಂದು ತಪ್ಪಾಗಿದೆ, ಮತ್ತೆ ಹೇಳಿ ತಪ್ಪಾಗಿದ್ರೆ ಹೇಳಿ ಅಂತ ಹೇಳಿದ್ರು. ನನಗೆ ಧೈರ್ಯ ಬರಲಿಲ್ಲ ಹೇಳೋದಕ್ಕೆ. ಆಗ ಇಲ್ಲ ಹಂಗೆಲ್ಲ ಇರಬೇಡಿ, ನೀವು ಹೇಳಿ ನಿಮ್ಮ ಕಂಪೋಸಿಷನ್ ಅಂತ ಹೇಳಿದ್ರು. ನಾವು ಈ ಗ್ಯಾಪ್ ಕೊಟ್ವಲ್ಲ, ಸೈಲೆಂಟ್ ಆಗ್ಬಿಟ್ವಿ. ಅವ್ರಿಗೆ ಪ್ರಶ್ನೆ ಕೇಳಾದ್ಮೇಲೆ ಸೈಲೆಂಟ್ ಆಗಬೇಕು, ಅವ್ರಿಗೆ ಗೊತ್ತಾಯಿತು ಏನೋ ಒಳಗೆ ನಡೀತಾ ಇದೆ ಅಂದ್ಬಿಟ್ಟು. ಯಾಕಂದರೆ ನಮ್ಮ ಕನ್ಸೋಲಿಂದ ದೂರ ಇರ್ತಾರೆ, ಬೂತ್ ವಾಯ್ಸ್ ಬೂತ್ ಅಲ್ಲಿರುತ್ತೆ.
ಓಕೆ.
ಅಲ್ಲಿಂದ ಸ್ಟೀಫನ್ ಎನಿ ಪ್ರಾಬ್ಲಮ್ ಅಂತ ಕೇಳಿದ್ರು.
ಹ್ಮ್.
ಅವಾಗ ಹೇಳಿದೆ, ಇಲ್ಲ ಸರ್ ಅದು ಅನುಪಲ್ಲವಿಯಲ್ಲಿ ಚಿಕ್ನಿ ಇರೋದು, ನೀವು ದೊಡ್ಡ ನೀ ಹಾಡ್ತಾ ಇದ್ದೀರಾ.
ಹ್ಮ್.
ಹೌದಾ, ನಾನೇನು ಹಾಡ್ತಾ ಇದ್ದೀನಿ ಅಂತ ಕೇಳಿದ್ರು.
ಹ್ಮ್. ಹ್ಮ್.
ಹಾಡು ತೋರಿಸಿ ಅಂದರು. ನಾನು ಹಾಡ್ದೆ ಪಾ ಸ ನಿ ಸ ನಿ ಸರಿ ಸ ನೀ ಪ ಅಂತ ಹೇಳಿದೆ. ನೀವು ಹೇಳ್ತಾರದು ಹೆಂಗೆ, ಅದನ್ನು ಹಾಡು ತೋರಿಸಿ ಅಂದರು.
ಹಾಂ.
ಅದನ್ನು ಹೇಳಿದೆ, ಪಾ ಸ ನಿ ಸ ನಿ ಸರಿ ಸ ನೀ ಪ ಅಂತ ಹೇಳಿದೆ. ಚಿಕ್ನಿ ಬರಬೇಕಾಯ್ತು ಸರ್ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್.
ಆವಾಗ okay okay right, I will do it once more ಅಂತ ಹೇಳ್ಬಿಟ್ಟು ಒಂದೇ ಸಲ ಹಾಡ್ಬಿಟ್ರು ಪಲ್ಲವಿ.
ಹ್ಮ್.
ಏನೂ ಮಿಸ್ಟೇಕ್ ಇಲ್ಲ, ಅವ್ರು ಪ್ರಾಕ್ಟೀಸು ಮಾಡಲಿಲ್ಲ.
ಹ್ಮ್. ಹ್ಮ್.
ಚಿಕ್ನಿ ಹಾಕ್ಕೊಂಡು ಅನುಪಲ್ಲವಿ ಹಾಡಿ ಪೂರ್ತಿ ಸಾಂಗೆಲ್ಲ ಮುಗಿಸಿದ್ರು.
ಹ್ಮ್.
ಮುಗಿಸಾದ್ಮೇಲೆ ನನಗೆ ಒಳಗೆ ಕರೆದ್ರು ಕನ್ಸೋಲ್ಗೆ, ಸಾರಿ ಅವ್ರ ವಾಯ್ಸ್ ರೂಮ್ಗೆ.
ಹ್ಮ್. ಹ್ಮ್. ಹ್ಮ್.
ಸ್ಟೀಫನ್ ಬನ್ನಿ ಇಲ್ಲಿ ಅಂದರು.
ಹ್ಮ್.
ನಾನು ಭಯದಲ್ಲೇ ಹೋದೆ, ಇವತ್ತೇನೋ ಬೈತಾರೆ ನನಗೆ ಅಂತ ಎದುರ್ಕೊಂಡೇ ಹೋದೆ.
<laughs> ಹ್ಮ್.
ಹೋದಾಗ ಕೇಳಿದ್ರು, ನೀವೇನು ನುಡಿಸ್ತೀರಾ ಅಂತ ಕೇಳಿದ್ರು. ಸರ್ ನಾನು ಕಲ್ತಿರೋದು ಪಿಯಾನೋ, ಆರ್ಕೆಸ್ಟ್ರಲ್ಲೆಲ್ಲ ಬೇಸ್ ಗಿಟಾರ್ ನುಡಿಸ್ತಾ ಇದ್ದೆ, ಸ್ಟುಡಿಯೋನಲ್ಲೂ ಬೇಸ್ ಗಿಟಾರ್ ನುಡಿಸ್ತೀನಿ ಸರ್, ಈಗ ಕೀಬೋರ್ಡ್ಗೆ ಮತ್ತೆ ಶಿಫ್ಟ್ ಆಗಿದ್ದೀನಿ ಅಂತ ಹೇಳಿದೆ.
ಹ್ಮ್. ಹ್ಮ್.
Good, don't mistake me, I was testing you, ಯಾಕಂದರೆ ಯಾರೋ ಬಂದು ಏನೇನೋ ಹೇಳ್ತಿರ್ತಾರೆ, ಅದಕ್ಕೆ I am very thankful.
ಓಹ್! ಹ್ಮ್.
ಒಬ್ಬ ಮ್ಯೂಸಿಷಿಯನ್ ಮ್ಯೂಸಿಕ್ ಡೈರೆಕ್ಟ್ರು ಗೆ ದಿನೇಶ್ ಬಾಬು ಚಾನ್ಸ್ ಕೊಟ್ಟಿದ್ದಾರೆ, I am very happy ಅಂದ್ಬಿಟ್ಟು ಅವ್ರು ದಿನೇಶ್ ಬಾಬು ಸರ್ಗೂ ಹೇಳಿದ್ರು.
hmm. ಹ್ಮ್.
ಅದಾದಮೇಲೆ ನೆಕ್ಸ್ಟು ಎದೆತ್ತು ಅದು ಹೃದಯ ಹೃದಯ ಸಾಂಗ್ ಇದೆಯಲ್ಲ, ಅದನ್ನು ಯಾವುದು ಸ್ಟೀಫನ್ ಎಲ್ಲ ಓಕೆನಾ, ನೋಟ್ಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತೆಲ್ಲ ಕೇಳಿದ್ರು.
ಹಾಂ. ಹ್ಮ್. ಹ್ಮ್.
ಆ ಥರ ತುಂಬ ಫ್ರೆಂಡ್ಲಿಯಾಗಿ ಅವರು ಸಾಂಗನ್ನ ಮುಗಿಸ್ಕೊಟ್ರು.
ಹ್ಮ್. ಆದರೂ ಸರ್ ನೋಡಿ, ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಒಬ್ರನ್ನ ಹೊಗಳೋದು ಅಂತಂದ್ರೆ, ಫೇಮಸ್ ಮ್ಯೂಸಿಕ್ ಡೈರೆಕ್ಟರ್ ಒಬ್ರನ್ನ ಹೊಗಳೋದು ಅಂತ ಅಂದರೆ ಅದಕ್ಕೆ ಅದರ ಹಿಂದೆ ನಮ್ಮ ಶ್ರಮ ಅಷ್ಟೇ ಇರುತ್ತೆ.
ಹಾಂ,
ಆಸ್ ಅ ಕಂಪೋಸರ್ ಆಗಿರಬಹುದು ಅಲ್ವಾ?
ಇರಬೇಕಾಗುತ್ತೆ. ಹೌದು ಹೌದು.
ನಿಜವಾಗ್ಲೂ ಅದಕ್ಕೆ ನಿಮಗೆ ನಾನು ವಂದನೆಗಳನ್ನ ತಿಳಿಸ್ಲೇಬೇಕು sir.
Thank you ಮಾ, thank you, thank you. ಅವರು ಯಾವಾಗ್ಲೂ ಮ್ಯೂಸಿಷಿಯನಿಂದ ಮ್ಯೂಸಿಕ್ ಡೈರೆಕ್ಟರ್ ಆಗಿರೋರಿಗೆ ತುಂಬ ರೆಸ್ಪೆಕ್ಟ್ ಮಾಡೋರು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಉದಾಹರಣೆಗೆ ಇಳೆಯರಾಜ ಅವರು ಅಷ್ಟೇ, ಅವರಿಬ್ಬರ ಜೊತೆಗೆ ಒಟ್ಟಿಗೆ ಸಾಕಷ್ಟು ವರ್ಷಗಳ ಜೊತೆಗೆ ಇದ್ರಲ್ಲ.
ಹೌದು.
Ilaiyaraaja was a very good musician.
ಹಾಂ, ಅವ್ರ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ, ಅಷ್ಟೊಂದು ದೊಡ್ಡ ಮೇಧಾವಿ.
ಹಾಗೆ ಅವರು ಮ್ಯೂಸಿಕ್ ಡೈರೆಕ್ಟರ್ ಆದರೆ ಅದ್ರದ್ದು ಬೇರೆಯೇ ಘನತೆ ಇರ್ತದಲ್ವ, ಹಾಗಾಗಿ ತುಂಬ ರೆಸ್ಪೆಕ್ಟ್ ಮಾಡೋರು ಅವರು.
ಹಾಂ. ಹ್ಮ್. ಹೌದು. ಹ್ಮ್ ಹ್ಮ್. ಎಸ್ ಸರ್, ಪ್ರೇಮೋತ್ಸವ ಫಿಲ್ಮ್ ವಿಚಾರಕ್ಕೆ ಬಂದರೆ ವಿಷ್ಣು ಸರ್ ಅದನ್ನ ಲೀಡ್ ಆಕ್ಟರ್ ಆಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕುಮಾರಸ್ವಾಮಿ ಸರ್ ಅದನ್ನ ಪ್ರೊಡ್ಯೂಸರ್ ಆಗಿ ಇದು ಮಾಡಿದ್ದಾರೆ.
ಹೌದು,
ಆ ಒಂದು ಫಿಲ್ಮ್ ಬಗ್ಗೆ ಅಥವಾ ನಿಮ್ಮ ಕಂಪೋಸ್ ಬಗ್ಗೆ ವಿಷ್ಣು ಸರ್ ಏನಾದರೂ ಹೇಳಿದ್ದಾರೆ, ಮತ್ತೆ ನಮ್ಮ ಕುಮಾರಸ್ವಾಮಿ ಸರ್ ಏನಾದರೂ ಹೇಳಿದ್ದಾರೆ, ಆ ಒಂದು ಸಿಚುಯೇಷನ್ ಬಗ್ಗೆ, ಸನ್ನಿವೇಶಗಳ ಬಗ್ಗೆ ಹಂಚ್ಕೊಳ್ಳೋದಾದ್ರೆ?
ಖಂಡಿತವಾಗ್ಲೂ. ನಾವು ಇದು ಸೂರ್ಯನ ತೇರಿಗೆ ಸಾಂಗ್ ಇದೆಯಲ್ಲ, ಅದು ಫಸ್ಟು ಸಾಂಗ್ ಸ್ಟಾರ್ಟ್ ಮಾಡಿದ್ದು, ಫಿಲ್ಮ್ ಸ್ಟಾರ್ಟ್ ಮಾಡಿದಾಗಲೇ ಅದು ಫಿಲ್ಮಲ್ಲೂ ಫಸ್ಟ್ ಬರ್ತದೆ.
ಹಾಂ. ಹ್ಮ್.
ಅವರು ಟ್ಯೂನ್ ಮಾಡುವಾಗ ಅಷ್ಟೇ ಕೇಳಿದರು. ಆಮೇಲೆ ಬೇರೆ ಶೂಟಿಂಗಲ್ಲಿ ಬ್ಯುಸಿ ಇದ್ದರು ಅವರು, ಸ್ಟುಡಿಯೋಗೆಲ್ಲ ಬರೋಕ್ಕಾಗಲಿಲ್ಲ ವಿಷ್ಣು ಸಾರು.
ಹ್ಮ್. ವಿಷ್ಣು ಸರ್. ಹ್ಮ್. ಹ್ಮ್.
ಆಮೇಲೆ ಶೂಟಿಂಗಲ್ಲಿ ಅದು ಸಾಂಗ್ ಬಂದಾಗ he loved the song.
ಹ್ಮ್.
ಆಮೇಲೆ ಸ್ಪೆಷಲ್ಲಾಗಿ ಅಲ್ಲಿಂದ ಹೇಳಿ ಅವರಿಗೆ, ಸ್ಟೀಫನ್ ಅವ್ರಿಗೆ, has done wonderful job ಅಂದ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ಅದು ಅದಾದ ಆ ಸಾಂಗ್ ಆದಾಗಲೂ ಹೇಳಿದ ಮೇಲೆ ಹೃದಯ ಹೃದಯ ಸಾಂಗ್ ಆದಾಗಲೂ he appreciated a lot.
wow!
Dinesh Babu sir ಹೇಳಿದ್ರು ನನಗೆ.
hmm. ಹ್ಮ್.
ಆಮೇಲೆ ಎಲ್ಲದಕ್ಕಿಂತ ಮೇಲಾಗಿ ಹಂಸಲೇಖ ಅವರ ಸಾಹಿತ್ಯದ ಬಗ್ಗೆ ತುಂಬ ಕೊಂಡಾಡಿದ್ದಾರೆ.
ಹ್ಮ್. ಹ್ಮ್.
ಆಮೇಲೆ ಕುಮಾರಸ್ವಾಮಿ ಅವರು ಸಾಂಗ್ ರೆಕಾರ್ಡಿಂಗ್ ಎಲ್ಲ ಆದಮೇಲೆ ಅವ್ರಿಗೆ ತುಂಬ ಅವ್ರ ಹೆಂಡತಿ ಎಲ್ಲ ಬಂದು ಕೇಳಿದ್ರು, ಬಂದು ಪ್ರಸಾದ್ ಸ್ಟುಡಿಯೋಲಿ ಕೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ತುಂಬ ಖುಷಿಯಾಗಿ, ಸ್ಟೀಫನ್ ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ, ನೀವು ಏನೇನೇ ಆರ್ಕೆಸ್ಟ್ರಾ ಹಾಕ್ಕೊಳ್ಳಿ, ನೀವು don't worry about the money, ಒಳ್ಳೆ ಆರ್ಕೆಸ್ಟ್ರಾ ಹಾಕಿ, ಆಮೇಲೆ ಒಳ್ಳೆ ಸಿಂಗರ್ಸ್ನ ಯೂಸ್ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಾಗಿ ಮಾತಾಡಿದ್ರು.
ಹ್ಮ್. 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 Wow! Great sir. ಆ ಫಿಲ್ಮಿನ ಪ್ರತಿಯೊಂದು ಸಾಂಗ್‌ಗಳು ಕೂಡ ಅಷ್ಟೇ ಅದ್ಭುತವಾಗಿ ಮೂಡಿ ಬಂದಿದೆ. ಆ್ಯಂಡ್ ಆ ಟ್ಯೂನ್‌ಗಳು ಸರ್, ಏನು ಟ್ಯೂನ್ ಅವೆಲ್ಲ. ಒಂಥರ ನೆಕ್ಸ್ಟ್ ಲೆವೆಲ್ ಟ್ಯೂನ್‌ಗಳಂತಲೇ ಹೇಳ್ಬೋದಲ್ವಾ?
Thank you, thank you.
ಅಲ್ವಾ? ಆದ್ಮೇಲೆ ಸರ್ ನೀವು ಪ್ರೇಮೋತ್ಸವದಲ್ಲಿ ವರ್ಕ್ ಮಾಡ್ತೀರಾ. ಸರ್ ಪ್ಲೀಸ್ ಅದರ ಹಾಡುಗಳ ಬಗ್ಗೆ ನೀವು ಹೇಳಲೇಬೇಕು.
ಹಾಂ,
ಅದರಲ್ಲೂ ಹೃದಯ ಹೃದಯ ಸಹ ಅದೊಂದು ಸಾಂಗ್ ಇದೆ ಅಲ್ಲ ಸರ್, ಪ್ಲೀಸ್ ಆ ಸಾಂಗ್ ಬಗ್ಗೆ ಸ್ವಲ್ಪ ನೀವು ಹೇಳಿದ್ರೆ.
ಹೇಳಿ. ಓಕೆ, ಈಗ ನನಗೆ ಇದು ನಿಶಬ್ದ ಆದಮೇಲೆ ನೆಕ್ಸ್ಟು ಅವರು ದಿನೇಶ್ ಬಾಬುಗೆ ಮತ್ತೆ ಒಂದು ದಿವಸ ಕರೆದು, ಸ್ಟೀಫನ್ ಒಂದು ಪಿಕ್ಚರು ನೀನೇ ಇಂಡಿಪೆಂಡೆಂಟಾಗಿ ಮಾಡು, ಮ್ಯೂಸಿಕ್ ಡೈರೆಕ್ಷನು ಸಾಂಗ್ಸ್ ಎಲ್ಲ ಇದೆ ಅಂತ ಹೇಳಿ ಒಂದು ಆಪರ್ಚುನಿಟಿ ಕೊಟ್ಟರು.
ಹ್ಮ್. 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 ಹ್ಮ್.
He was the first person Dinesh Babu sir.
ಹಾಂ.
I am very grateful to him.
ಹ್ಮ್.
ಅವರು ತುಂಬ ಒಂದು ದೊಡ್ಡ ರಿಸ್ಕೆ ತೊಗೊಂಡು ನನ್ನಂಥ ಮ್ಯೂಸಿಷಿಯನ್ಗೆ ಒಂದು ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ರು ಅವರು. It's a great thing.
okay.
ಯಾಕಂದರೆ ಧೈರ್ಯ ಮಾಡೋರು ಬೇಕಲ್ವ ಡೈರೆಕ್ಟರ್ಗಳು.
ಹೌದು, ಹೌದು.
ಸೊ ಒಬ್ಬ ಒಳ್ಳೆ ಕಲಾವಿದನಿಗೆ ಒಬ್ಬ ಗಾಡ್ ಫಾದರ್ ಬೇಕು.
ನಿಜವಾಗ್ಲೂ ಬೇಕು.
ಹಾಗೆ ಅವರು he took a chance and introduced.
ಬೇಕೇ ಬೇಕು.
ಆ ಸಿನಿಮಾಗೆ ಪ್ರೊಡ್ಯೂಸರ್ ಬಂದು ನಮ್ಮ ಕುಮಾರಸ್ವಾಮಿ ಸರ್ ಅವರು.
ಹ್ಮ್. ಸೊ ನೀವು ಇದೇ ಫಸ್ಟ್ ಫಿಲ್ಮ್‌ಗೆ ನೀವು ಆಸ್ ಎ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿರೋದಲ್ವಾ?
ಇಂಡಿಪೆಂಡೆಂಟ್ ಮ್ಯೂಸಿಕ್ ಡೈರೆಕ್ಟರಾಗಿ ಮಾಡಿದೆ, ಇಂಡಿಪೆಂಡೆಂಟಾಗಿ ಮಾಡಿದೆ.
ಹ್ಮ್, ಹ್ಮ್, ಹ್ಮ್. ಇಂಡಿಪೆಂಡೆಂಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಅದರಲ್ಲೂ ಕೂಡ. ಹ್ಮ್.
ಅಷ್ಟು ದಿವಸ ಬರೀ ನಾನು ಮ್ಯೂಸಿಕ್ ಅರೇಂಜರ್ ಆಗಿದ್ದೆ, ಈಗ ಇಂಡಿಪೆಂಡೆಂಟಾಗಿ ಕೆಲಸ ಮಾಡಿದೆ.
ಹಾಂ. ಹ್ಮ್.
ಸೊ ಕಂಪೋಸಿಂಗ್ ಎಲ್ಲ ರೇಸ್ ವ್ಯೂ ಹೋಟ್ಲಲ್ಲಿ ಆಯಿತು.
ಓಕೆ.
ಅಲ್ಲಿ ರೇಸ್ ಕೋರ್ಸ್ ಹತ್ರ ರೇಸ್ ವ್ಯೂ ಹೋಟ್ಲ್ ಅಂತ ಅಲ್ಲಿ ಆಯಿತು.
ಹ್ಮ್, ಹ್ಮ್. ಹ್ಮ್.
ನಾನು ಕಂಪೋಸಿಂಗ್ ಒಂದೊಂದ್ಸಲಿ ನಾನು ಏನೋ 9:30 10 ಗಂಟೆಗೆ ನಾನು ಹೋಟ್ಲ್ಗೆ ಹೋದರೆ ಕುಮಾರಸ್ವಾಮಿ ಸ್ವಾಮಿ ಅವರು ಬೆಳಗ್ಗೆನೆ ಬಂದುಬಿಟ್ಟಿರೋರು.
ಹ್ಮ್.
ಸೊ ಅವರು ಬಂದರೆ ಅವರು ಅವ್ರ ತಂದೆ ಅವಾಗ PM ಆಗಿದ್ದರು ದೇವೇಗೌಡರು.
ಹ್ಮ್. ಓಕೆ. ಹ್ಮ್.
ಸೊ ಅವ್ರು Z category body guards ಇರೋರು. ನನಗೆ ಒಂದೊಂದ್ಸಲಿ ಒಳಗೆ ಬಿಡ್ತಾ ಇರಲಿಲ್ಲ ಸರ್.
ಹ್ಮ್. ಓಹ್!
ನಾನೇ ಈ ಸಿನಿಮಾಗೆ ಇಲ್ಲ, ಇನ್ನು ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರೂ ಬಿಡ್ತಾ ಇರಲಿಲ್ಲ ಒಳಗಡೆ.
ಯಾವ್ದಾರು ಹಂಗೆ ಎಕ್ಸ್‌ಪೀರಿಯನ್ಸ್ ಏನಾದ್ರು ಆಗಿದೆಯಾ ಹೀಗೆ? ಹಾಂ, ಹಾಂ, ಹಾಂ.
ನಾನೇ ಈ ಸಿನಿಮಾಗೆ ಸಂಗೀತ ನಿರ್ದೇಶಕ ಅಂತ ಹೇಳಿದಾಗ ಒಳಗೆ ಬಿಟ್ಟಿದ್ದರು.
ಹ್ಮ್, ಹ್ಮ್, ಹ್ಮ್.
So it was a wonderful time ಅಲ್ಲಿ. ಅದರಲ್ಲಿ ಹಂಸಲೇಖ ಸರ್ ಅವರು ಅವ್ರಿಗೆ ಗೊತ್ತಾಯಿತು ನಾನು ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ.
ಹ್ಮ್.
ನಾನು ಯಾವತ್ತೂ ಅವ್ರದ್ದು ಬ್ಲೆಸ್ಸಿಂಗ್ ತೊಗೊಂಡೇ ಎಲ್ಲ ಒಳ್ಳೆ ಕೆಲಸ ಮಾಡೋದು.
ಹ್ಮ್.
ಅದೇ ಥರ ಹೇಳಿದೆ, ಮುಂಚೆನೇ ಹೇಳಿದ್ದೆ, ಸರ್ ಹಿಂಗೆ ನನಗೆ ದಿನೇಶ್ ಬಾಬು ಒಂದು ಸಿನಿಮಾ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಹೇಳಿದೆ.
ಹ್ಮ್. ಹ್ಮ್.
ಸರಿ, ಅವ್ರ ಮನೆಗೆ ಹೋಗಿದ್ವಿ ನಾನು ದಿನೇಶ್ ಬಾಬು ಸರ್.
ಹ್ಮ್.
ಅವರು ಅವ್ರಿಗೆ ತುಂಬ thanks ಹೇಳಿದ್ರು, ಒಳ್ಳೆ ಹುಡುಗನಿಗೆ ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ದೀರಾ ಅಂತ ಹೇಳಿ.
ಹ್ಮ್.
ಅದು ಅವರು ಕೇಳಿದ್ರು, ಸರ್ ನೀವು ಒಂದು 2 ಸಾಂಗ್ ಬರ್ಕೊಡ್ಬೇಕು ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಖಂಡಿತ ಬರ್ಕೊಡ್ತೀನಿ ಸ್ಟೀಫನ್ ಅಂತ ಹೇಳಿಬಿಟ್ಟು. ಅವ್ರು ತುಂಬ ಬ್ಯುಸಿ ಪೀರಿಯಡ್ ಅವಾಗ, ತುಂಬ ಎಷ್ಟು ಬ್ಯುಸಿ ಇದ್ದರು ಅಂದರೆ ಬೆಳಗ್ಗೆ 6 ಗಂಟೆಗೆ ಶುರು ಆದ ಶೆಡ್ಯೂಲ್ ಅವ್ರಿಗೆ ರಾತ್ರಿ 11, 12 ಗಂಟೆವರೆಗೂ.
ಹ್ಮ್. ಹಾಂ. ಹ್ಮ್. ಸ್ವಲ್ಪನೂ ಫ್ರೀ ಇರ್ತಾನೆ ಇರಲಿಲ್ಲ.
ವೆರಿ ವೆರಿ ಬ್ಯುಸಿ ಪರ್ಸನ್ ಅವರು.
ಹ್ಮ್.
ಪಾಪ ಮಧ್ಯಾಹ್ನ ಒಂದು ಅರ್ಧ ಗಂಟೆ ನಿದ್ರೆ ಮಾಡೋರು, ಅದು ಬಿಟ್ಟರೆ ಬರೀ ಸಂಗೀತ ಸಾಹಿತ್ಯ ಸಂಗೀತ ಸಾಹಿತ್ಯ ಹಿಂಗೆ ಕಳೆದ್ಬಿಟ್ರು ಅವರು.
ಅಬ್ಬಾ! ಹ್ಮ್.
ಸೊ ಎಲ್ಲ ಮುಗಿಸ್ಕೊಂಡು ರಾತ್ರಿ 11 ಗಂಟೆಗೆ ರೇಸ್ವ್ಯೂ ಹೋಟ್ಲಿಗೆ ಬಂದರು.
ಅಪ್ಪಾ! ಓಕೆ.
ಬಂದ್ಬಿಟ್ಟು ಅಲ್ಲಿ ರಾತ್ರಿ 3 ಗಂಟೆವರೆಗೂ, ಆ ಥರ 3 ದಿವಸ ಮಾಡಿದ್ದಾರೆ. 3 ಗಂಟೆವರೆಗೂ ಕೂತ್ಕೊಂಡು ಸೂರ್ಯನ ತೆರಿಗೆ ಒಂದು ಮತ್ತು ಹೃದಯ ಹೃದಯ 2 ಹಾಡನ್ನ ಅದ್ಭುತವಾಗಿ ಬರ್ಕೊಟ್ರು.
ಹ್ಮ್. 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 ಹ್ಮ್.
ಸೊ ಆ ಹಾಡು ಬರಿತಾ ಬರಿತಾ ಏನಾಯಿತು ಅಂದರೆ, ಅವರು ದಿನೇಶ್ ಬಾಬು ಅವರು ಕೇಳಿದ್ರು, ಹಂಸಲೇಖ ಸರ್ ಈ ಸಿನಿಮಾ ಏನು ಹೆಸರಿಟ್ಟಿದ್ದೀರಾ ಅಂತ ಕೇಳಿದ್ರು.
ಹ್ಮ್. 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 ಹ್ಮ್.
ಆವಾಗ ಅವರು ನವೋದಯ ಅಂತ ಅಂದ್ಕೊಂಡಿದ್ರು.
ಒಂದು ಟೈಟಲ್. ಹ್ಮ್. ಹ್ಮ್.
ಇವರು ಹೃದಯ ಹೃದಯ ಬರಿತಾ ಇರಬೇಕಾದ್ರೆ ಆ ನವೋದಯ ಪದನೂ ಅದರಲ್ಲಿ ಯೂಸ್ ಮಾಡಿದ್ದಾರೆ.
ಹೌದು.
ಆಮೇಲೆ ಪ್ರೇಮದ ಉತ್ಸವ, ಪ್ರೇಮೋತ್ಸವ ಅಂತಲೂ ಮಾಡಿದ್ದಾರೆ.
ಹ್ಮ್.
ಅವ್ರ ಕಥೆಯೆಲ್ಲ ಕೇಳ್ಬಿಟ್ಟು ಹಂಸಲೇಖ ಸರ್ ದಿನೇಶ್ ಬಾಬು ಪೂರ್ತಿ ಕತೆ ನೆರೆಟ್ ಮಾಡಾದ್ಮೇಲೆ ಕತೆ ಕೇಳಿ, ಇಲ್ಲ ದಿನೇಶ್ ಬಾಬು ನೀವು ಅದಕ್ಕೆ ಪ್ರೇಮೋತ್ಸವ ಅಂತ ಹೆಸರಿಟ್ಬಿಡಿ, ಇದು ಪ್ರೇಮದ ಉತ್ಸವ ಅಲ್ವಾ, ಪ್ರೇಮೋತ್ಸವ ಅಂತ ಹೆಸರಿಟ್ಬಿಡಿ ಅಂತ ಹೇಳ್ಬಿಟ್ಟು ಹಂಗೆ ಅದಕ್ಕೆ ಟೈಟ್ಲ್ ಕೊಟ್ಟರು ಹೆಸರು.
ಹ್ಮ್. ಹಾಂ, ಹಾಂ. ಹಾಂ, ಹಾಂ, ಹಾಂ. ಹ್ಮ್. ಬಟ್ ಆದ್ರೂ ಸರ್ ಆ ಹಾಡಿನ ಪ್ರತಿಯೊಂದು ಲೈನ್‌ಗಳು ಕೂಡ ಹೆಂಗೆ ಒಂದಕ್ಕೊಂದು ಒಂದಕ್ಕೊಂದು ಮುತ್ತು ಜೋಡಿಸ್ದಂಗೆ ಅಂತ ಹೇಳ್ತಾರಲ್ಲ, ಆ ಥರ ಜೋಡಿಸ್ತಾ ಬಂದಿದ್ದಾರೆ ಅಲ್ವಾ?
ಹೌದು, ಅಯ್ಯೋ ಅದ್ಭುತ ಅದ್ಭುತ, ತುಂಬ ತುಂಬ ಅದ್ಭುತವಾದ ಶಬ್ದಗಳು ಬಳಸಿದ್ದಾರೆ. ನೀವು ಕೇಳಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ ಆ ಸಾಹಿತ್ಯನೇ.
ಹೌದೌದು, ಹೌದು. ಹೌದು. ಹ್ಮ್. ಕನ್ನಡದ ಅತಿ ಸ್ಪಷ್ಟವಾದ ಶಬ್ದಗಳು ಬಹುಶಃ ನಮ್ಗೆ ಆ ಸಾಂಗಲ್ಲಿ ಸಿಗ್ತಾ ಹೋಗುತ್ತೆ ಅಲ್ವಾ?
Correct correct correct.